ಕಾವೇರಿ ತಾಯಿ ಅದೆಷ್ಟೋ ಜನರ ದಾಹ ನೀಗಿಸೋ, ರೈತರ ಬದುಕಿಗೆ ಆಸರೆ ಆಗಿರೋ ಜೀವನದಿ ಇದೀಗ ಭೋರ್ಗರೆಯುತ್ತಿದೆ. ಕನ್ನಂಬಾಡಿ ಕಟ್ಟೆ ಭರ್ತಿಯಾಗಿದ್ದು ಸಿಎಂ ಸಿದ್ದರಾಮಯ್ಯ ಬಾಗಿನ ಅರ್ಪಿಸಿದ್ದಾರೆ.
ಕಾವೇರಿ ತಾಯಿಗೆ ಮೂರನೇ ಬಾರಿ ಸಿದ್ದರಾಮಯ್ಯ ಬಾಗಿನ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ವರುಣನ ಅಬ್ಬರ ಜೋರಾಗಿದೆ. ಬರೋಬ್ಬರಿ 2 ವರ್ಷಗಳ ಬಳಿಕ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ KRS Dam ಭರ್ತಿಯಾಗಿದ್ದು ಕಾವೇರಿ ಕೊಳ್ಳದ ಜನರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಹೀಗಾಗಿ ಅಭಿಜಿತ್ ಲಗ್ನದಲ್ಲಿ ಮೂರನೇ ಬಾರಿ ಕಾವೇರಿ ತಾಯಿಗೆ ಸಿಎಂ ಸಿದ್ದರಾಮಯ್ಯ ಬಾಗಿನ ಅರ್ಪಿಸಿದ್ರು.
ಕನ್ನಂಬಾಡಿ ಕಟ್ಟೆ ಇದೇ ರೀತಿ ತುಂಬಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಕೂಡ ಮಾಡಿದ್ದೇವೆ. ಬಾಗಿನ ಅರ್ಪಿಸ್ತಾ ಇರ್ತಕ್ಕಂಥದ್ದು ಇದು ಮೂರನೇ ಬಾರಿ. ಇದೇ 2 ಬಾರಿ ಬಾಗಿನ ಅರ್ಪಿಸಿದ್ದೇನೆ. 13, 14, 14, 15 2 ಬಾರಿ ಅರ್ಪಿಸಿದ್ದೀನಿ. ಈಗ ಒಮ್ಮೆ ಅರ್ಪಿಸ್ತಾ ಇದ್ದೇನೆ.
ಇನ್ನು ಕಪಿಲಾ ನದಿ ಅಬ್ಬರಕ್ಕೆ ಕಬಿನಿ ಡ್ಯಾಂ ಕೂಡ ಬೋರ್ಗರೆಯುತ್ತಿದೆ. ಕೆಆರ್ಎಸ್ ಜಲಾಶಯಕ್ಕೆ ಬಾಗಿನ ಅರ್ಪಿಸಿದ ಬಳಿಕ ಮೈಸೂರು ಜಿಲ್ಲೆ ಬೀಚನಹಳ್ಳಿ ಬಳಿ ಇರೋ ಕಬಿನಿ ಡ್ಯಾಂಗೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಬಾಗಿನ ಅರ್ಪಿಸಿದ್ರು.
ಕಪಿಲಾ ನದಿಗೆ ನಮ್ಮೆಲ್ಲರ ನಮನಗಳು. ಕಪಿಲಾ ನದಿ ನಮ್ಮೆಲ್ಲರೂ ಕೂಡ ಗೌರವವನ್ನು ಉಳಿಸಿದೆ. ನಮ್ಮ ರಾಜ್ಯದ ಕಷ್ಟ ಕಾಲದಲ್ಲಿ ಜಲಾನಯ ಪ್ರದೇಶದಲ್ಲಿ ಈ ಕಬಿನಿ ಜಲಾಶಯದಿಂದ ನಮಗೆ ಏನು ಕಾವೇರಿಗೆ ತೀರ್ಪು ಏನು ಬಂದಿತ್ತು ಅದನ್ನು ಕಾಪಾಡಿದೆ.
ಒಟ್ಟಾರೆ 2 ವರ್ಷಗಳ ಬಳಿಕ ಕೆಆರ್ಎಸ್ ಅಣೆಕಟ್ಟೆ ಭರ್ತಿಯಾಗಿದ್ದು ಎಲ್ಲರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಮಂಡ್ಯದಿಂದ ಪ್ರಶಾಂತ್ ಹುಲಿಕೆರೆ ಜೊತೆ ರಾಮ್, TV9 Mysuru.